ಶಿರಾ ತಾಲೂಕು ಬುಕ್ಕಾಪಟ್ಟಣ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಶಾಲೆಯ ಮಕ್ಕಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಡುವುದರ ಮೂಲಕ ನೋಡುಗರ ಮನಸೂರೆಗೊಂಡರು. ನಂತರ ಬುಕ್ಕಾಪಟ್ಟಣ ವಿಎಸ್ಎಸ್ಎನ್ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಸತ್ಯನಾರಾಯಣ ಮಾತನಾಡಿ, ಸರ್ಕಾರಿ ಶಾಲೆಗಳು ಎಂದರೆ ಮೂಗು ಮುರಿಯುವ ಇಂತಹ ಕಾಲಘಟ್ಟದಲ್ಲಿ ಬುಕ್ಕಾಪಟ್ಟಣ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯು ಖಾಸಗಿ ಶಾಲೆಗಳಿಗೆ ಸೈಡ್ ಹೊಡೆಯುವ ರೀತಿಯಲ್ಲಿ ಅಭಿವೃದ್ಧಿ ಪಥದತ್ತ ಸಾಗುತ್ತಿದೆ. ಶಾಲೆಯಲ್ಲಿ ನಡೆಯುತ್ತಿರುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪ್ರತಿಭಾ ಕಾರಂಜಿ, ವಾರ್ಷಿಕ ಕ್ರೀಡಾಕೂಟದಂತಹ ಕಾರ್ಯಕ್ರಮಗಳು ಎಲ್ಲರೂ ತಮ್ಮ ಮಕ್ಕಳನ್ನು ಇಂತಹ ಶಾಲೆಗೆ ಸೇರಿಸಬೇಕು ಎಂಬಂತಹ ವಾತಾವರಣ ಸೃಷ್ಟಿಯಾಗಲು ಕಾರಣವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಹನುಮಂತರಾಜು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಆರ್ ಮಂಜುನಾಥ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುಜಾಹಿದ್, ಸದಸ್ಯರಾದ ದಿವಾಕರ್, ನಿರ್ದೇಶಕ ಗೋವಿಂದಪ್ಪ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಸುರೇಶ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕ್ಲಸ್ಟರ್ 2 ಶಿರಾ ಯೋಜನಾಧಿಕಾರಿ ರಮೇಶ್ ಸೇರಿದಂತೆ ಪೋಷಕರು, ಸಾರ್ವಜನಿಕರು, ಗ್ರಾಮಸ್ಥರು, ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ.
ಸ್ಕೂಲ್ ಹೆಸರು ಸ್ಟಾರ್ಟ್ GB Siddaramaiah ಅಂತ, ಬಡ್ತಿ ಮುಖ್ಯ ಶಿಕ್ಷಕರು, GHPS Bukkapatna. ಇವತ್ತಿನ ಕಾರ್ಯಕ್ರಮ ಚೆನ್ನಾಗಿ ನಡೀತು. ಒಳ್ಳೆಯ ಎಲ್ಲರ ಸಹಕಾರ, SDMC ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು, ಶಿಕ್ಷಕರು, ನಿವೃತ್ತ ಶಿಕ್ಷಕರಿಗೆ ಸನ್ಮಾನ, ಜನಪ್ರತಿನಿಧಿಗಳಿಗೆ ಸನ್ಮಾನ, ಕಾರ್ಯಕ್ರಮ ಯಾವುದೇ ಕಾನ್ವೆಂಟ್ಗಿಂತ ಹೆಚ್ಚಾಗಿ ಚೆನ್ನಾಗಿ ನಡೀತು. ಎಲ್ಲರೂ ಗ್ರಾಮಸ್ಥರು, ಊರಿನವರು, ಶಿಕ್ಷಕರು, ವಿದ್ಯಾರ್ಥಿಗಳು ಚೆನ್ನಾಗಿ ಸಹಕಾರ ಕೊಟ್ಟರು.
2025-26ನೇ ಸಾಲಿನ ವಾರ್ಷಿಕೋತ್ಸವ ಸಮಾರಂಭವನ್ನು ಇವತ್ತು ಮಧ್ಯಾಹ್ನ ಬುಕ್ಕಾಪಟ್ಟಣ ಮಿಡ್ಲ್ ಸ್ಕೂಲಲ್ಲಿ ಭಾಳ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ವಿ. ಅದೇ ರೀತಿ ಎಲ್ಲ ಗ್ರಾಮಸ್ಥರು, ಊರಿನ ಜನರು ಮತ್ತು ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ.
26ನೇ ಸಾಲಿನ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ, ಮಕ್ಕಳ ಕಲರವ, ಇದು ಭಾಳ ವಿಜೃಂಭಣೆಯಿಂದ ಯಾವುದೇ ಖಾಸಗಿ ಶಾಲೆಗೆ ಕಮ್ಮಿ ಇಲ್ಲ ನಮ್ಮ ಗೌರ್ಮೆಂಟ್ ಶಾಲೆ ಮಕ್ಕಳು. ಆ ರೀತಿಯಲ್ಲಿ ಇವತ್ತು ನಮ್ಮ ಬುಕ್ಕಾಪಟ್ಟಣ GMHPS ಶಾಲೆಯಲ್ಲಿ ನಡೀತಾ ಇದೆ. ಅದು ನಮಗೆಲ್ಲ ಭಾಳ ಸಂತೋಷ. ಇದಕ್ಕೆ ಕಾರಣಭೂತರಾದಂತಹ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಹಾಗೂ ನಮ್ಮ SDMCಯ ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಗ್ರಾಮಸ್ಥರು ಆಮೇಲೆ ಎಲ್ಲ ಅಧಿಕಾರಿ ವೃಂದದವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟು ಅವರು ಹೃತ್ಪೂರ್ವಕ ಧನ್ಯವಾದಗಳನ್ನು ಅಭಿನಂದಿಸ್ತೇನೆ.
ವಿದ್ಯಾರ್ಥಿಗಳ ಪೇರೆಂಟ್ಸು ಮತ್ತು ಗ್ರಾಮಸ್ಥರು ಸಹಕಾರ ಕೊಟ್ಟಿದ್ದ ದೆಸೆಯಿಂದ ಇಂಥ ಕಾಂಪ್ಟೇಷನ್ ಯುಗದಲ್ಲಿ, ಅಂದರೆ ಪ್ರೈವೇಟ್ ಸ್ಕೂಲಿನ ಕಾಂಪ್ಟೇಷನ್ ಯುಗದಲ್ಲಿ ಇಷ್ಟು ಸಹಕಾರವಾಗಿ ಇಷ್ಟು ಗ್ರ್ಯಾಂಡಾಗಿ ಮಾಡೋಕ್ಕೆ ಸಹಕಾರ ಕೊಟ್ಟಿದ್ದು ಗ್ರಾಮಸ್ಥರು ಮತ್ತು ಪೇರೆಂಟ್ಸ್ಗಳು. ಅವರ ಸಹಾಯ ಇಲ್ದಲೆ ನಾವು ಸದಸ್ಯರಾಗಲಿ ಇಲ್ಲ SDMC ಡೈರೆಕ್ಟ್ರುಗಳಾಗಲಿ ಏನೂ ಮಾಡೋಕ್ಕಾಗಲ್ಲ. ಅದರಲ್ಲಿ ಹೆಚ್ಚಿನ ಶಿಕ್ಷಕರು ನಮಗೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ.
ಶಾಲೆಯಲ್ಲಿ ಸಣ್ಣ ಪುಟಾಣಿ ಮಕ್ಕಳು ನೋಡಿಬಿಟ್ರೆ ಭಾಳ ನಮಗೆ ಖುಷಿ ಆಗ್ತಿದೆ. ನಮಗೆ ಇವತ್ತು ಮುಂದಿನ ದಿನದಲ್ಲಿ ನಾವು LKG UKG ಮುಂದುವರ್ಸ್ಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀವಿ. ಪುಟಾಣಿ ಮಕ್ಕಳು ನೋಡಿಬಿಟ್ರೆ ನಮಗೆ ಭಾಳ ಖುಷಿ ಆಗುತ್ತೆ. ಆಮೇಲೆ ಇನ್ನೊಂದು ನಮ್ಮ ಓಂ ಶಕ್ತಿ ಇದರಿಂದ ನೋಡಿಬಿಟ್ರೆ ಹೆಣ್ಮಕ್ಳಿಂದ ನಮಗೆ ಭಾಳ ಖುಷಿ ಅಂದರೆ ಭಾಳ ಖುಷಿ ಆಗ್ಬಿಡ್ತು ನನಗಂತೂ ನೋಡೋಕೆ.
ಡ್ಯಾನ್ಸು ಭಾಳ ನೀಟಾಗಿ ಮಾಡಿದ್ದಾರೆ. ನಾವು ಹೇಳಿದ್ಕು ಭಾಳ ಚೆನ್ನಾಗಿ ನಡ್ಕೊಟ್ಟವ್ರೆ. ಶಿಕ್ಷಕರಾಗಲಿ ಮೇಡಮ್ಗಳಾಗಲಿ ಭಾಳ ನೀಟಾಗಿ ನೋಡ್ಕೊಂಡಿದ್ದಾರೆ. ಪ್ರೈವೇಟ್ ಸ್ಕೂಲ್ಗಿಂತ ಈ ಗೌರ್ಮೆಂಟ್ ಸ್ಕೂಲಾಗೆ ಭಾಳ ನೀಟಾಗಿ ನೋಡ್ಕೊತಾ ಇದ್ದಾರೆ. ಮುಂದೆ ಏನಪ್ಪ ಅಂದರೆ ಕಲಿದ ಹುಡುಗರಿಗೆಲ್ಲ ಚೆನ್ನಾಗಿ ಕಲಿಸ್ಕೊಟ್ಟಿದ್ದಾರೆ. ಇರೋದು ಎಕ್ಸಾಮ್ ಒಂದು, ಅದೊಂದು ಚೆನ್ನಾಗಿ ಬಂದರೆ ಬುಕ್ಕಾಪಟ್ಟಣ ಸ್ಕೂಲ್ಗೆ.
ತುಂಬ ಚೆನ್ನಾಗಿ ಈ ವಾರ್ಷಿಕೋತ್ಸವ ಸಮಾರಂಭವನ್ನು ಏರ್ಪಡಿಸಿದರು. ಮಕ್ಕಳೆಲ್ಲರೂ ಕೂಡ ತುಂಬ ಆಸಕ್ತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ತುಂಬ ಇನ್ನು ಮುಂದೆ ಈ ಒಂದು ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ನಡೀಲಿ.